ಒಂದು ರೀತಿ
ರಾಜಕೀಯ ಅಂದ್ರೆ ಏನು ಸರ್?
ಪ್ರಾಯಶಃ ನನಗೆ ಅನಿಸಿದ ಪ್ರಕಾರ
ಎಸ್ ಸರ್.
ಪ್ರತಿಯೊಬ್ಬನಿಗೂ ಕೂಡ ಒಂದೊಂದು ಅವನ ಜೀವನದಲ್ಲಿ ಒಂದೊಂದು ಯಾವುದೋ ಹಂತದಲ್ಲಿ ಅವನ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗ್ತಾನೆ.
ಹ್ಞೂ
ಕೆಲವರು ರಾಜಕಾರಣವನ್ನು ತುಂಬ ಅಪೇಕ್ಷೆ ಪಟ್ಟವರು ರಾಜಕೀಯ ಕ್ಷೇತ್ರಕ್ಕೆ ಬರ್ತಾರೆ.
ಹ್ಞೂ
ಹೇಗೆ first division second division clerk ಇದ್ದಂಗೆ, I A S I P S ಮಾಡ್ದಂಗೆ ಇದು ಒಂದು ಅವನ ಕಾರ್ಯಕ್ಷೇತ್ರ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಹ್ಞೂ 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 ಹ್ಞೂ
ಆ ಕಾರ್ಯಕ್ಷೇತ್ರವನ್ನು ಅವ ಯಶಸ್ವಿಯಾಗಿ ನಿಭಾಯಿಸಿದರೆ ಯಶಸ್ವಿ ರಾಜಕಾರಣಿ ಆಗ್ತಾನೆ.
ಹ್ಞೂ
ಕಾರ್ಯಕ್ಷೇತ್ರವನ್ನು ಒಂದು ರೀತಿಯಲ್ಲಿ ಹೇಗಾದ್ರು ನಡೆಯುತ್ತೆ ಅಂತ ಹೇಳುವಂಥ ಭಾವನೆಯಲ್ಲಿ ಹೋದರೆ ಆ ರೀತಿ ನಡೆಯುತ್ತೆ.
ಈಗ ನಿಮ್ಮ ಆಫೀಸಿಗೆ ಬಂದ ತಕ್ಷಣ ನೋಡಿದ್ರೆ ಸಿಕ್ ಸಾಕಷ್ಟು ಬುಕ್ಗಳು, ಅಂದರೆ ನೀವು ವೊರೇಷಿಯಸ್ ರೀಡರ್ ಅಂತ ಅನಿಸುತ್ತೆ. ಸೊ ಜಾಸ್ತಿ ಓದ್ತೀರಿ ಅಂತ.
ಏ ಓದ್ತೀನಿ ಸರ್. ನನಗೆ ನನ್ನಲ್ಲಿ ನಿಮ್ಮ ಜ್ಞಾನಪೀಠ ಪುರಸ್ಕೃತದ್ದು ಎಲ್ಲರದ್ದು ಕೂಡ ಎಲ್ಲ ಇದಿದೆ.
ಹ್ಞೂ ಹ್ಞೂ
ಮತ್ತು ಯಾರು ಒಳ್ಳೊಳ್ಳೆ ಇವರು ನಮ್ಮ ಕವಿಗಳಿದ್ದಾರೆ ಅವರು ಬರೆದದ್ದನ್ನೆಲ್ಲ ನನಗೊಂದು ಓದುವ ಹವ್ಯಾಸ ಹಿಂದಿನಿಂದಲೂ.
ಏನು ಪ್ರೇರಣೆ ಏನು ಸರ್ ಓದಬೇಕು ಅಂತ?
ಸರ್, ನನಗೇನು ಅಂತ ಹೇಳಿದರೆ, ಈ ನಾನು ಓದಲಿಕ್ಕೆ ಭಾರಿ ದೊಡ್ಡ ರೀತಿಯಲ್ಲಿ ಪ್ರಾರಂಭ ಮಾಡಿದೆ ರಾಜಕಾರಣ ಬಂದಮೇಲೆ.
ಹ್ಞೂ
ಯಾವಾಗ ನೋಡಿದ್ರು ಟೆನ್ಷನ್ ನಿಮಗೆ ಬೆಳಗಿಂದ ಸಾಯಂಕಾಲವರೆಗೆ.
ಹ್ಞೂ ಹ್ಞೂ
ನೀವು ಒಮ್ಮೆ ನಿಮ್ಮ ಬುಕ್ಕಲ್ಲಿ ಕಾನ್ಸಂಟ್ರೇಟ್ ಮಾಡಿ ಬಿಟ್ಟರೆ ನೀವು ಬೇರೆ ಎಲ್ಲದಕ್ಕಿಂತ ತುಂಬ ಜನ ದೇವರ ಮುಂದೆ ನಿಂತು ಆ ದೇವರನ್ನೇ ಕಾನ್ಸಂಟ್ರೇಟ್ ಮಾಡಿ ಪ್ರಾರ್ಥನೆ ಮಾಡುವಂಥದ್ದು ಮಾಡಿದ ರೀತಿಯಲ್ಲಿ ಈ ಪುಸ್ತಕಕ್ಕೆ ನೀವು ಕಾನ್ಸಂಟ್ರೇಷನ್ ಮಾಡಿಬಿಟ್ರೆ ಸರ್, ನಿಮ್ಮ ಎಲ್ಲ ನಿಮ್ಮ ಟೆನ್ಷನ್ಸ್ ಕೂಡ ಆ ಪುಸ್ತಕದಿಂದ ಹೊರಬರುವವರೆಗೆ ನಿಮ್ಮನ್ನು ಮಾಯ ಆಗುತ್ತೆ, ನೀವು ಫ್ರೆಶ್ ಆಗಿರ್ತೀರಿ.
ಹ್ಞೂ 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 ರೈಟ್, ಬ್ಯೂಟಿಫುಲ್.
ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್.
ಓಕೆ, ಈಗ ಸಾವಿರ ಪುಟಗಳನ್ನು ಏಳು ದಿನದಲ್ಲಿ ನೀವು ಮುಗಿಸ್ಬೇಕು ಅಂತಿದ್ದೀರಿ, ಚಾಣಕ್ಯ ನೀತಿನ?
ಆ ಎಂಟು ದಿನದಲ್ಲಿ ಈಗ ಮುಗಿಸ್ತಾ ಇದ್ದೀನಿ. ಹಾಂ ಹೌದು, ಚಾಣಕ್ಯ ನೀತಿ.
ಎಸ್. ಏನೋ ಟ್ರಿಕ್ಸ್ ಯೂಸ್ ಮಾಡ್ತೀರಾ ಸರ್ ಓದೋದಕ್ಕೆ? ಸೆವೆನ್ ಡೇಸಲ್ಲಿ ಓದಬೇಕು ಅಂತಂದರೆ ಏನೋ ಒಂದು ಟ್ರಿಕ್ ಇರಬೇಕು.
ಏನಿಲ್ಲ ಏನಿಲ್ಲ ಸ್ವಲ್ಪ ಫಾಸ್ಟಾಗಿ ನೀವೆಲ್ಲವನ್ನು ಗ್ಲ್ಯಾನ್ಸ್ ಮಾಡ್ತಾ ಹೋಗುವಂಥದ್ದನ್ನು ಮಾಡಬೇಕು.
ಹ್ಞೂ
ಭಾರಿ ದೊಡ್ಡ ರೀತಿಯಲ್ಲಿ ಒಂದು ನೀವು ಟಾರ್ಗೆಟ್ ಇಟ್ಟು, ದಿವಸಕ್ಕೆ ನಾನು ನೂರೈವತ್ತು ಪುಟ ಓದಿಯೇ ಓದ್ತೀನಿ ಅಂತ ನೀವು ಟಾರ್ಗೆಟ್ ಇಡು.
ಓದಲೇಬೇಕು. ಓಕೆ, ರೈಟ್
ಸ್ವಲ್ಪ ಕೆಲವು ದಿವಸ ಬೇರೆಲ್ಲ ಕಡೆ ನೀವು ಹೋಗಿರ್ತೀರಿ, ರಾತ್ರಿ ಎರಡು ಗಂಟೆ ನೀವು ನಿದ್ರೆ ಬಿಡಬೇಕು.
ರೈಟ್.
ಒಂದು ಒಂಬತ್ತು ಹತ್ತು ಗಂಟೆಯಿಂದ ಕೂತ್ರೆ ಹನ್ನೆರಡು ಗಂಟೆವರೆಗೆ ನಾವು ಓದಿದರೆ ಆಗ ಅಷ್ಟನ್ನು ಕಂಪ್ಲೀಟ್ ಮಾಡೋಕ್ಕೆ ಆಗುತ್ತೆ.
ಹ್ಞೂ ಎಸ್. ಎಪ್ಪತ್ತೆರಡು ವರ್ಷ ನಿಮಗಿನ್ನೂ ಯೌವನ ಕಾಣಿಸ್ತಾ ಇದೆ.
ಹಾಂ ಗೊತ್ತು
ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ನೀವು ನಿವೃತ್ತಿ ಹೊಂದ್ತೀರಿ ಅಂತ. ಎಪ್ಪತ್ತೆರಡು ವರ್ಷಕ್ಕೆ ನಿವೃತ್ತಿ ಮಾಡೋದು ಬೇಕಿತ್ತಾ?
ಸರ್. ನಾನು ನಾನು ನನಗೆ ಆ ಎಪ್ಪತ್ತೆರಡು ವರ್ಷ ಲೆಕ್ಕ ಅಲ್ಲ. ನಾನು ರಾಜಕಾರಣಕ್ಕೆ ಪ್ರವೇಶ ಮಾಡಿ ಒಂದೆರಡು ಪ್ರಾರಂಭದಲ್ಲಿ ಅಲ್ಲೇ ಇರಬೇಕು ಅಂತ ಇರ್ತದೆ. ಒಂದು ಹತ್ತು ವರ್ಷ ಆದಮೇಲೆ ನಾನೊಂದು ಟಾರ್ಗೆಟ್ ಹಾಕ್ಕೊಂಡೆ, ಇಪ್ಪತ್ತೈದು ವರ್ಷ ಆದಮೇಲೆ ನಾನು ರಾಜಕೀಯದಿಂದ, ಚುನಾಯಿತ ರಾಜಕಾರಣದಿಂದ ಹೊರಗಿರಬೇಕು.
ಹ್ಞೂ ಹ್ಞೂ
ನನ್ನ ಪಕ್ಷದ ರಾಜ ನನಗೆ ಯಾರೆಲ್ಲ ಕೆಲಸ ಮಾಡಿದಾರ ಅವರಿಗೆ ಯಾರಿಗಾರು ಒಂದು ಕೆಲವರಿಗೆ ಆದರೂ ನಾನು ಒಂದಷ್ಟು ನನ್ನ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂಥ ಆ ಒಂದು ಮುಂದೆ ಇತ್ತು.
ಹ್ಞೂ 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 ಹ್ಞೂ
ಇಪ್ಪತ್ತೈದು ವರ್ಷ ಆದಾಗ ನಾನು ನಮ್ಮ ಪಕ್ಷದ ಹಿರಿಯರ ಜೊತೆ ನಾನು ಸ ಹೆಚ್ಚಾಗಿ ನಾನು ಸ್ವಯಂ ಸೇವಕ ಆದ ಕಾರಣ ನಮ್ಮ ಸಂಘದ ಪ್ರಮುಖರ ಜೊತೆ ನಾನು ಇದನ್ನು ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅವರು ಹೇಳಿದರು, ಇಲ್ಲ ಈ ಸರ್ತಿ ಹಾಗೆ ಮಾಡೋಕ್ಕಾಗಲ್ಲ, ಈ ಸರಿ ಕಂಟೆಸ್ಟ್ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ಬೇಕಾಗಿ ಐದು ವರ್ಷ ಮತ್ತೆ ಈ ಸರ್ತಿ ನಾನು ಆರು ತಿಂಗಳಿಗಿಂತ ಹಿಂದೆ ನಾನು ಇನ್ನು ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಘೋಷಣೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಮುಂದೆ ಘೋಷಣೆ ಮಾಡಿಬಿಟ್ರೆ ಇವನು ಕೆಲಸ ಮಾಡೋದಿಲ್ಲ, ಯಾಕತ್ತ ಇನ್ನು ಚುನಾವಣೆಗೆ ಸ್ಪರ್ಧೆ ಮಾಡೋದವಾಗ ಕೆಲಸ ಮಾಡೋದಿಲ್ಲ ಅಂತ ಹೇಳುವಂಥ ಭಾವನೆ ಬರ್ತದೆ ಅಂತ ಆರು ತಿಂಗಳು ಮಾಡಿದ್ದೆ.
ಹ್ಞೂ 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 ಹ್ಞೂ
ಆಮೇಲೆ ನನ್ನ ದಾರಿಯನ್ನು ನಾನು ಹಿಡ್ಕೊಂಡೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.